ಗುರುಭ್ಯೋ ನಮಃ. ಹರಿ ಓಂ. ನನ್ನೆಲ್ಲ ಪ್ರೀತಿಯ ವೀಕ್ಷಕರಿಗೆ ಭಕ್ತಿಪೂರ್ವಕ ನಮಸ್ಕಾರಗಳು. ಎಲ್ಲರೂ ಕ್ಷೇಮವಾಗಿದ್ದೀರಾ ಅಂತೇಳಿ ನಾನು ಭಾವಿಸುತ್ತೇನೆ. 2026ರ ಕ್ಯಾಲೆಂಡರ್ ವರ್ಷ ಭವಿಷ್ಯದ ಕಾರ್ಯಕ್ರಮಕ್ಕೆ ನಿಮ್ಮೆಲ್ಲರೂ ಕೂಡ ಭಕ್ತಿಪೂರ್ವಕ ಸ್ವಾಗತಗಳು. vruschika ರಾಶಿಯವರ ಆಗುಹೋಗಿನ ಬಗ್ಗೆ, 2026 vruschika ರಾಶಿಯವರಿಗೆ ಶುಭವ ಅಥವಾ 2025 ಥರನೇ ಕಹಿಯನ್ನ ಸಿಹಿಯನ್ನ ಮಿಶ್ರವಾಗಿ ಪಡೆದುಕೊಳ್ತಾರ ಅಂತೇಳಿ ಈ ಸಂಚಿಕೆಯಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೇನೆ. ತುಂಬ ಜನದೊಂದು ಅನುಮಾನ ಇದೆ, 2026 ಕೆಲಸ ಕಾರ್ಯದ ಕ್ಷೇತ್ರಗಳಲ್ಲಿ vruschika ರಾಶಿಯವರಿಗೆ ಲಾಭವಾಗುತ್ತಾ? ತುಂಬಾ ವರ್ಷಗಳಿಂದ ಸಫರ್ ಪಡ್ತಾ ಇದೀವಿ ಅಂತ ತುಂಬಾ ಜನ ಹೇಳ್ಕೊಂಡಿದ್ದೀರಾ. 2026 ದೊಡ್ಡ ಮಟ್ಟಿನ ಹೋಪ್ ಇದೆ. ಕೆಲಸ ಕಾರ್ಯದ ಕ್ಷೇತ್ರದಲ್ಲಿ ನೀನು ಲಾಭದಾಯಕ ಶುಭ ಸುದ್ದಿಯನ್ನ ಕೇಳ್ತೀನ. ಮಾಡತಕ್ಕಂತಹ ವ್ಯಾಪಾರ ವ್ಯವಹಾರದಲ್ಲಿ ಲಕ್ಷ್ಮಿ ಆಗಮನ ಇನ್ನು ಯಥೇಚ್ಛವಾಗಿ ಆಗುತ್ತಾ ಅಂತ ನಿನ್ನ ಪ್ರಶ್ನೆ ಇದ್ರೆ ಖಂಡಿತ ಹೌದು. 2026 ಖಂಡಿತವಾಗಿಯೂ vruschika ರಾಶಿಯವರಿಗೆ ಲಾಭದಾಯಕ ವರ್ಷವೇ. ಆದ್ರೆ ವರ್ಷದ ಪ್ರಾರಂಭ ದಿನಗಳಲ್ಲಿ, ಅಂದ್ರೆ ಪ್ರಾರಂಭದ ತಿಂಗಳುಗಳಲ್ಲಿ ನಾನಾ ರೀತಿಯ ಸಂಕಷ್ಟವನ್ನ, ತೊಂದರೆಗಳನ್ನ ಹಾಗೂ ನಾನಾ ರೀತಿಯ ಚಾಲೆಂಜ್ಗಳನ್ನ ಫೇಸ್ ಮಾಡಬೇಕಾಗತ್ತೆ. ಗುರು ಮಿಥುನದಲ್ಲಿದ್ದಾಗ ನಿಮಗೆ ಅಷ್ಟು ಲಾಭವನ್ನ ತಂದು ಕೊಡೋದಿಲ್ಲ. ಪ್ರಮುಖವಾಗಿ ನಿಮಗೆ ಆರೋಗ್ಯದಲ್ಲಿ ನಾನಾ ರೀತಿಯ ತೊಂದರೆಗಳನ್ನ ಈ ವರ್ಷ ಅನುಭವಿಸುವಂತರಾಗ್ತೀರ. ಪ್ರಮುಖವಾಗಿ ಹಣಕಾಸಿನ ವಿಚಾರದಲ್ಲಿ ಜಾಗ್ರತೆ ಇರತಕ್ಕಂಥದ್ದು ಮೊದಲ 6 ತಿಂಗಳು. ಮಿತಿಯಿಂದ ಖರ್ಚು ಮಾಡಿ vruschika ರಾಶಿಯವರು. ಈ ಸ್ಟಾರ್ಟಿಂಗ್ 6 ತಿಂಗಳು ಹೇಗಾಗ್ಬಿಟ್ಟಿರುತ್ತೆ ಜೀವನ ಅಂತ ಹೇಳಿದ್ರೆ, 2 ರೂಪಾಯಿ ಅಷ್ಟು ಸಂಪಾದನೆ ಇದ್ರೆ 10 ರೂಪಾಯಿ ಅಷ್ಟು ಖರ್ಚಿರತಕ್ಕಂಥದ್ದು ಖಂಡಿತ ಹೌದು. ಅನ್ನೆಸೆಸರಿ ಖರ್ಚು ಜಾಸ್ತಿ ಮಾಡ್ತೀರಿ. ಸ್ಟಾರ್ಟಿಂಗ್ 6 ತಿಂಗಳು ನಿಮ್ಮಷ್ಟು ಮೋಸ ಹೋಗತಕ್ಕಂಥ ವ್ಯಕ್ತಿಗಳಿನ್ ಯಾರಿರೋದಿಲ್ಲ. ನಿಮ್ಮ ಆತ್ಮೀಯರೇ ನಿಮ್ಮನ್ನ ತುಂಬಾ ಚೆನ್ನಾಗಿ ನಂಬಿಸಿ ನಿಮ್ಗೆಲ್ಲ ರೀತಿಯ ಆಶ್ವಾಸನೆಗಳನ್ನ, ಭರವಸೆಗಳನ್ನ ಕೊಟ್ಟು ನಿಮ್ಮನ್ನ ತಪ್ಪು ದಾರಿ ಕರೆದುಕೊಂಡು ಹೋಗಿ ಮೋಸ ಮಾಡುವಂತರಾಗ್ತಾರೆ. ಅನ್ಕೊಂಡೇ ಇರೋದಿಲ್ಲ ಈ ವ್ಯಕ್ತಿಗಳು ನನ್ನೊಂದಿಗೆ ಈ ತರ ನಡ್ಕೊಳ್ತಾರಾ ಅಂತ. ಅದಕ್ಕೆ ಹೇಳಿದೆ, ಸ್ಟಾರ್ಟಿಂಗ್ 6 ತಿಂಗಳು ಎಷ್ಟು ಜಾಗೃತರಾಗಿರ್ತೀರೋ, ಎಷ್ಟು ಎಚ್ಚರಿಕೆ ಹೆಜ್ಜೆ ಇಡ್ತೀರೋ, ವರ್ಷದ ಮಿಕ್ಕಿದೆಲ್ಲ ತಿಂಗಳು ಇನ್ನು 6 ತಿಂಗಳು ತುಂಬ ಪ್ರಶಸ್ತವಾಗಿರುವಂತರಾಗ್ತೀರಾ ಅಂತ. ನಾನಾ ರೀತಿಯ ಹಣಕಾಸಿನ ದುಬ್ಬರ ಸಹಿತವಾಗಿ ಕೆಲಸ ಕಾರ್ಯವನ್ನ ಕಳೆದುಕೊಳ್ಳತಕ್ಕಂಥ ಸನ್ನಿವೇಶಗಳು ಸೃಷ್ಟಿಯಾಗತ್ತೆ vruschika ರಾಶಿಯವರಿಗೆ. ಮೊದಲೇ 4-5 ತಿಂಗಳಲ್ಲೇ ಮನೆಯಲ್ಲಿ ಅಶಾಂತಿ ಕೂಡಿರತಕ್ಕಂಥದ್ದು, ನಾನಾ ರೀತಿಯ ವ್ಯಾಜ್ಯಗಳು, ಚಿಂತೆಗಳು ನಿಮ್ಮನ್ನ ಬಾಧಿಸುವಂತಾಗತ್ತೆ. ಎಷ್ಟೇ ಕಷ್ಟಪಟ್ಟು ಕೆಲಸವನ್ನು ಮಾಡಿದ್ರು ಕೂಡ ಫಲದ ಅಪೇಕ್ಷೆ ಪಟ್ಟರು ಕೂಡ ಫಲ ಬರತಕ್ಕಂಥದ್ದು ಕಮ್ಮಿ ಆಗ್ತಾ ಹೋಗುತ್ತೆ. ಅತಿವಾದ ಸಾಲಗಾರರ ಕಾಟ ಸ್ಟಾರ್ಟಿಂಗ್ ಒಂದು 3-4 ತಿಂಗಳು ತುಂಬಾ ಬಾಧಿಸತಕ್ಕಂಥದ್ದು. ಎಷ್ಟು ಕಷ್ಟಪಟ್ಟು ಕೆಲಸ ಮಾಡಿದ್ರು ಕೂಡ ಜೀವನ ಮುಂದೆ ಸಾಗದೆ ನಿಂತ ಸ್ಥಳದಲ್ಲಿ ನಿಂತುಕೊಳ್ತಕ್ಕಂತಹ ಸನ್ನಿವೇಶಗಳು ಸೃಷ್ಟಿ. ಜೀವನವೇ ಸಾಕಾಗೋಗ್ತಾ ಇದೆ ಅಂತ ಹೇಳಿ ಸ್ಟಾರ್ಟಿಂಗ್ ಒಂದು 3-4 ತಿಂಗಳು ಅನ್ಕೊಂಡಿದ್ದಾಗ್ಲೇ ಜೂನ್ ನಲ್ಲಿ vruschika ರಾಶಿಯವರಿಗೆ ಬಂಪರ್ ಲಾಟರಿ ಹೊಡೆದಿದೆ. ಖಂಡಿತ ಗುರು ಕಟಕ ರಾಶಿಗೆ ಸಂಚಾರ ಮಾಡಿದಾಗ ನಾನಾ ರೀತಿಯ ಶುಭವನ್ನು ನೀವು ಅಪೇಕ್ಷೆ ಮಾಡಬಹುದು. ಪ್ರಮುಖವಾಗಿ ಯಾರು ಉದ್ಯೋಗದ ಅಪೇಕ್ಷೆಯಲ್ಲಿದ್ದೀರೋ ಖಂಡಿತ ಅವರಿಗೆ ಉದ್ಯೋಗದ ವಿಚಾರದಲ್ಲಿ ಶುಭ ಸುದ್ದಿ ಕಟ್ಟಿಟ್ಟ ಬುತ್ತಿ ನೆನಪಿಟ್ಕೊಳ್ಳಿ. ಜೂನ್ ಜುಲೈ ನೆನೆಸ್ಕೊಂಡಿರ್ತೀರಾ ಈ ಸಂಚಿಕೆ ನೋಡಿದವರು ವೃಶ್ಚಿಕ ರಾಶಿಯವರು. ಯಾವ ಕೆಲಸವನ್ನ ಆಗಬೇಕು ಅಂತ ಅನ್ಕೊಂಡಿರ್ತೀರಾ, ಅಥವಾ ಮಾಡತಕ್ಕಂಥ ಕೆಲಸದಲ್ಲಿ ಯಾವ ಅಭಿಲಾಷೆ ಈಡೇರಬೇಕು ಅಂತ ಅನ್ಕೊಂಡಿರ್ತೀರೋ, ಅಥವಾ ಕೆಲಸದ ಮುಖಾಂತರ ಯಾವ ಇಷ್ಟಾರ್ಥ ಸಹಿತ ಲಕ್ಷ್ಮಿ ಆಗಮನವಾಗಬೇಕು ಅಂತ ಅನ್ಕೊಂಡಿರ್ತಾರೋ ಅಷ್ಟು ಏಪ್ರಿಲ್ ಮೇ ಜೂನ್ ಮುಗಿದಾಗಿದ ತಕ್ಷಣವೇ ಜೂನ್ 2-3 ತಿಂಗಳೊಳಗೆ ಮುಗಿದೋಗತಕ್ಕಂಥದ್ದಾಗುತ್ತೆ. ನಿಮಗೆ ಜೂನ್ ಶುರುವಾಗಿ 2-3 ತಿಂಗಳಲ್ಲಿ ಪ್ರೋಸೆಸ್ ಶುರು ಆಗುತ್ತೆ. ಜೂನ್ ಜುಲೈ ಆಗಸ್ಟ್ ಖಂಡಿತ ಶುಭ ಸುದ್ದಿ ನಿಮ್ಮದಾಗಿರತಕ್ಕಂಥ. ಹಾಗೆಯೇ ಯಾರಿಗೆ ಸಂತಾನದ ಅಪೇಕ್ಷೆಗಳಿದೆಯೋ, ಯಾರಿಗೆ ಇನ್ನೂ ಕೂಡ ಆರೋಗ್ಯದಲ್ಲಿ ವೃದ್ಧಿ ಆಗ್ತಾ ಇಲ್ಲ ಅಂತ ಬೇಜಾರಿದೆಯೋ ಅವರ ಆರೋಗ್ಯ ವೃದ್ಧಿ ಆಗತಕ್ಕಂಥದ್ದು. ಸಂತಾನದ ಅಪೇಕ್ಷೆ ಇದ್ದವರಿಗೆ ಶುಭ ಸುದ್ದಿ ಕಟ್ಟಿಟ್ಟ ಬುತ್ತಿ. ಇರತಕ್ಕಂಥ ಎಲ್ಲ ಅಡೆತಡೆಗಳು, ಇರತಕ್ಕಂಥ ಎಲ್ಲ ಗೊಂದಲಗಳು ದೂರವಾಗುತ್ತೆ. ತಾಳ್ಮೆಯಿಂದ ವ್ಯವಹರಿಸಿ ವೃಶ್ಚಿಕ ರಾಶಿ 2026ರಲ್ಲಿ ಎಷ್ಟು ತಾಳ್ಮೆ ತೆಗೆದುಕೊಂಡು ಎಷ್ಟು ಆಲೋಚನೆ ಮಾಡ್ಕೊಂಡು ನಿರ್ಧಾರ ತೆಗೆದುಕೊಳ್ತಿರೋ ಅಷ್ಟು ಲಾಭವನ್ನ ಈ 2026 ನೀವು ಪಡೆದುಕೊಳ್ಳುವಂತ. ಹಾಗೆಯೇ ಕುಟುಂಬದಲ್ಲಿ ಸಂತಸದ ವಾತಾವರಣ ಕೂಡಿರತಕ್ಕಂಥದ್ದು. ಯಾರು ಮದುವೆ ಅಪೇಕ್ಷೆಯಲ್ಲಿದ್ದೀರೋ ವೃಶ್ಚಿಕ ರಾಶಿಯವರು, ಇನ್ನು ಕಲ್ಯಾಣವೇ ಕೂಡ ಬಂದಿಲ್ಲ ಅಂತ ಹೇಳ್ತಕ್ಕಂಥವ್ರು, ತುಂಬ ಹುಡುಕಾಡಿ ತುಂಬ ಸಾಕಾಗೋಗ್ಬಿಟ್ಟಿದೆ ಮದುವೆ ವಿಚಾರದಲ್ಲಿ, ಅಭಿಲಾಷೆ ಯಾವಾಗ ಈಡೇರುತ್ತೆ ಅಂತ ಹೇಳಿ ಮನಸ್ಸಲ್ಲಿ ಅಂದ್ಕೊಂಡಿದ್ದವ್ರಿಗೆ ಖಂಡಿತ ಶುಭ ಸುದ್ದಿ. ಈ 2026ರ ಜೂನ್ನಿಂದ ಅಕ್ಟೋಬರ್ ತಿಂಗಳಲ್ಲಿ ಮದುವೆ ಕೂಡಿ ಬರೋದಂತಾಗತ್ತೆ. ಕಾರ್ತಿಕ ಮಾಸದಲ್ಲಿ ಖಂಡಿತ ಕಲ್ಯಾಣ ಆಗುವಂತಾಗತ್ತೆ. ಧನಲಕ್ಷ್ಮಿ ಅನುಗ್ರಹದಿಂದ ಸಾಲಗಾರರ ಮುಕ್ತಿಯನ್ನು ಪಡೆದುಕೊಳ್ತೀರಿ. ನೆಮ್ಮದಿಯ ಜೀವನವನ್ನ ಆ ತಿಂಗಳಿಂದ ಪಡ್ಕೊಳಕ್ ಹೋಗ್ತೀರಿ. ಇನ್ನು ಸಿಂಹರಾಶಿಗೆ ಗುರು ಸಂಚಾರ ಮಾಡಿದಾಗ ಮಧ್ಯಮ ಫಲವನ್ನು ಅಪೇಕ್ಷೆ ಮಾಡ್ಬೋದು. ಜೀವನ ಹೇಗೆ ಉತ್ತುಂಗಕ್ಕೆ ಹೋಗುತ್ತೋ ಸ್ವಲ್ಪ ಮಟ್ಟಿಗೆ ಇಳಿಮುಖವಾದರೂ ಕೂಡ ಬ್ಯಾಲೆನ್ಸಿಂಗ್ ಆಗತಕ್ಕಂಥದ್ದು, ಯಾವುದೇ ರೀತಿಯ ಸಮಸ್ಯೆಗಳನ್ನು ನೀವು ಎದುರಿಸುವಂತೇನಿಲ್ಲ. ಇರತಕ್ಕಂಥ ವಿಚಾರದಲ್ಲಿ ಆರಾಮಾಗಿ ಈ ಥರನೇ ಜೀವನ ಸಾಕ್ಬಿಟ್ಟು ಸಾಕಪ್ಪ ಅಂಥೇಳಿ ಮನಸ್ಥಿತಿಗೆ ಬರುವಂತರಾಗ್ತೀರ. ಹಾಗೆಯೇ ಶನೇಶ್ವರ ಶುಭವನ್ನು ತಂದು ಕೊಡ್ತಾನ ಅಂತ ವೃಶ್ಚಿಕ ರಾಶಿಯವರನ್ನು ಕೇಳಿದ್ರೆ ಖಂಡಿತ ಇಲ್ಲ. ಐದನೇ ಸ್ಥಾನ ಶತ್ರುವಿನ ಕಾಟ ಯಥೇಚ್ಛವಾಗಿರತಕ್ಕಂಥದ್ದು. ಶತ್ರುಬಾಧೆ ತುಂಬ ಜಾಸ್ತಿ ಕಾಡಿಸುತ್ತೆ, ಅಪವಾದಕ್ಕೆ ಗುರಿಯಾಗ್ತೀರಿ. ನಿಮ್ಮ ಬಂಧುಗಳು, ನಿಮ್ಮ ಕುಟುಂಬಸ್ಥರು ನಿಮ್ಮನ್ನ ವಿರೋಧಿಸುವಂತರಾಗ್ತಾರೆ. ಕಾರ್ಯದ ಕ್ಷೇತ್ರಗಳಲ್ಲಿ ಅಪನಿಂದನೆಗಳು, ಅಪಗೌರವಕ್ಕೊಳಗಾಗ್ತೀರಿ. ನಿಮ್ಮಿಂದನೇ ಕಲ್ತು ನಿಮ್ಮಿಂದನೇ ಜೀವನ ರೂಪಿಸ್ಕೊಂಡಿರ್ತಕ್ಕಂಥವ್ರು ನಿಮ್ಮ ವಿರುದ್ಧ ಬೀದಿ ನಿಂತ್ಕೊಂಡು ಮಾತಾಡತಕ್ಕಂಥ ಸನ್ನಿವೇಶವನ್ನ ನಿಮ್ಮ ಕೈಯಾರ ನೀವೇ ಸೃಷ್ಟಿ ಮಾಡ್ಕೊಂಡ್ಬಿಡ್ತೀರ. ಅಂದರೆ ನೀವೇ ನಿಮ್ಮ ಕೈಯಾರ ಆಹಾರವನ್ನು ಕೊಡುವಂತ ಆಗ್ಬಿಡುತ್ತೆ ಅಂತ ಈ ವಿಚಾರದಲ್ಲಿ ವೃಶ್ಚಿಕ ರಾಶಿಯವರು ಜಾಗ್ರತೆ ಇರತಕ್ಕಂಥದ್ದು. ಆತ್ಮೀಯತೆ ಖಂಡಿತವಾಗಿ ಪ್ರತಿಯೊಬ್ಬ ವ್ಯಕ್ತಿ ಪ್ರತಿಯೊಬ್ಬ ವ್ಯಕ್ತಿಯೊಂದಿಗೆ ಇಟ್ಕೊಳತಕ್ಕಂಥದ್ದು. ಆದರೆ ಆತ್ಮೀಯನಾಗಿ ಯಾವ ವ್ಯಕ್ತಿಯೊಂದಿಗೆ ನಾನು ಇರಬೇಕು, ಯಾವ ವ್ಯಕ್ತಿಯೊಂದಿಗೆ ನಾನು ಆತ್ಮೀಯನಾಗಿದ್ದರೆ ನನಗೆ ಸಮಸ್ಯೆ ಆಗೋದಿಲ್ಲ ಎಂಬ ಸರಳ ವಿಚಾರ ನಿಮ್ಗೆ ತಿಳಿದಿದ್ರೆ ಜೀವನ ತುಂಬ ಚೆನ್ನಾಗಿರುತ್ತೆ. ಈ ಎರಡು ವಿಚಾರದಲ್ಲಿ ಎಡವಟ್ಟನ್ನು ಮಾಡಿಕೊಂಡ್ರೆ ಖಂಡಿತವಾಗಿಯೂ ನಷ್ಟವನ್ನು, ಸಂಕಷ್ಟವನ್ನು ತಪ್ಪಿಸೋಕೆ ಯಾರೂ ಸಾಧ್ಯವಿಲ್ಲ. ವೃಶ್ಚಿಕ ರಾಶಿಯವರಿಗೆ ಶನೇಶ್ವರ ವ್ಯಾಜ್ಯಗಳನ್ನು ತಂದು ಕೊಟ್ಬಿಡ್ತಾನೆ. ಜನರ ನಡುವೆ ನಿಷ್ಠುರಗಳು ಜಾಸ್ತಿ ಆಗುತ್ತೆ. ಕೋರ್ಟು ಕಚೇರಿ ಅಂತ ಅಲ್ದಾಡತಕ್ಕಂಥ ಸನ್ನಿವೇಶಗಳು ಸೃಷ್ಟಿ ಆದರೂ ಕೂಡ ಕರ್ಮವಶಾತ್ ಆಶ್ಚರ್ಯ ಪಡುವಂತಿಲ್ಲ. ನಿಮ್ಮನ್ನ ಹೇಗೆ ಜನ ವಿರೋಧಿಸ್ತಾರೆ ಅಂತ ಹೇಳಿದ್ರೆ, ಕೆಲವೊಂದಷ್ಟು ಜನಕ್ಕೆ ನಿಮ್ಮ ಆತ್ಮೀಯರಾಗಿರ್ತಾರೆ, ನೀವೀಗ ಇರ್ತೀರಿ, ಎಷ್ಟು ತಿಕ್ಕಾಗಿರ್ತಾರ, ನಿಮ್ಮೆಲ್ಲ ಕಷ್ಟ ಸುಖವನ್ನು ಹೇಳ್ಕೊಳ್ತಾ ಇರ್ತೀರೋ, ಒಂದು ಸಲ ರಿವರ್ಸ್ ಆದಾಗ ನಿಮಗೆ ಅನುಭವಿಸ್ತೀರಾ? ಹೇಳ್ಕೊಳ್ಳೋಕೆ ಆಗಲ್ಲ. ಯಾರ ಹತ್ರ ನನ್ನ ಕಷ್ಟ ಹೇಳ್ಕೊಳ್ಳಿ, ನಾನು ಯಾರ ಹತ್ರ ಕಷ್ಟ ಹೇಳ್ಕೊಳ್ತಾ ಇದ್ನೋ ಆತನೇ ನನ್ನ ಕಷ್ಟವನ್ನ ಸಂಕಷ್ಟನ ಇಟ್ಕೊಂಡು ನನ್ನನ್ನು ಆಟ ಆಡಿಸ್ತಾ ಇದ್ದಾನೆ. ಈ ಥರ ಮನಸ್ಥಿತಿಗಳು ನಿಮ್ಗೆ ಬಂದ್ಬಿಡತ್ತೆ. ಅದಕ್ಕಾಗಿಯೇ ಒತ್ತಿ ಒತ್ತಿ ಹೇಳ್ತಿರತಕ್ಕಂಥದ್ದು ವೃಶ್ಚಿಕ ರಾಶಿಯವರಿಗೆ, ನಿಮ್ಮ ಸೀಕ್ರೆಟ್ಸ್ಗಳನ್ನು ಬಿಟ್ಕೊಡ್ಬೇಡಿ. ಅನ್ನೆಸೆಸರಿ ಬೇರೆಯವರ ವಿಚಾರಕ್ಕೆ ತಲೆ ಕೂಡ ಹಾಕತಕ್ಕಂಥದ್ದು. ಇನ್ಯಾರ್ದೋ ಕೆಲಸ, ಇನ್ಯಾರ್ದೋ ವಿಚಾರ, ಆತ್ಮೀಯರು ಏನೋ ಮಾಡ್ತಾ ಇದ್ದಾನೆ ಅಂತ ಹೇಳಿ ನಾನು ಬಗ್ ನೋಡ್ತೀನಿ, ಆ ವಿಚಾರ ನಾನು ತಿಳ್ಕೊತೀನಿ ಅಂತ ಹೋದ್ರೂ ಕೂಡ ಸಂಕಷ್ಟ ಕಟ್ಟಿಟ್ಟು. ನಿಮ್ಮದೆಲ್ಲ ಸಮಸ್ಯೆಗೆ ಯಾವುದೇ ಕಾರಣಕ್ಕೂ ತಿರುಗು ಕೂಡ ನೋಡಬೇಡಿ. ನಿಮ್ಮದೆಷ್ಟು ಕೆಲಸವಿದೆಯೋ ಅಷ್ಟು ಮಾಡಿಕೊಂಡ್ರೆ ವೃಶ್ಚಿಕ ರಾಶಿಗೆ ಪ್ರಶಸ್ತವಾದ ವರ್ಷ. ಇಲ್ಲ ಇನ್ಯಾರೋ ಸಮಸ್ಯೆಗೆ ನಾನು ಹೋಗಿ ಸರಿ ಮಾಡಿಬಿಡ್ತೇನೆ, ನನ್ನ ಸ್ನೇಹಿತ ಏನೋ ಮಾಡ್ತಾ ಇದ್ದಾನೆ ಅಂತ ಯಾರ್ದೋ ಸಮಸ್ಯೆ ಸರಿ ಮಾಡ್ತಾ ಇದ್ದಾನೆ ಅಂತ ಹೋಗಿ ನೋಡ್ತೇನೆ, ಅಥವಾ ವ್ಯಕ್ತಿ ಹೇಗಿದ್ದಾನೆ ಅಂತ ತಿಳ್ಕೊಳಕ್ಕೋಸ್ಕರ ಒಂದು ಸಮಸ್ಯೆಗಳನ್ನು ನಾನು ತಿಳ್ಕೊಳ್ತೇನೆ ಅಂತ ಹೋದ್ರೆ ಸಂಕಷ್ಟ ಈ ವರ್ಷ ಜಾಸ್ತಿ ಕಾಣಿಸತಕ್ಕಂಥದ್ದು. ಸಂಪೂರ್ಣ ಗೊಂದಲದ ವರ್ಷ ಆಗ್ಬಿಡತ್ತೆ. ನಾನಾ ರೀತಿಯ ಚಿಂತೆ, ನಾನಾ ರೀತಿಯ ಮನಸ್ಸಿನ ಕಸಿವಿಸಿ ಈ ಸಂಪೂರ್ಣ ವರ್ಷ ನಿಮಗೆ ಬಾಧಿಸತಕ್ಕಂಥದ್ದು. ಇನ್ನು ರಾಹು ಮತ್ತೆ ಕೇತು ಶುಭವನ್ನ ತಂದು ಕೊಡುತ್ತಾ ಈ ವರ್ಷ ವೃಶ್ಚಿಕ ರಾಶಿಯವರಿಗೆ ಅಂದ್ರೆ ಖಂಡಿತ ಇಲ್ಲ. ರಾಹು ನಾನಾ ರೀತಿಯ ಅಡೆ ತಡೆಗಳನ್ನ ಈ ವರ್ಷ ಜಾಸ್ತಿಯೇ ಕೊಡತಕ್ಕಂಥದ್ದು. ಹಿತಶತ್ರುಗಳ ಒಳಹೇಟು ಈ ವರ್ಷ ಜಾಸ್ತಿಯೇ ಬೀಳುತ್ತೆ ನಿಮಗೆ. ಅನ್ಕೊಂಡೇ ಇರೋದಿಲ್ಲ ಈ ವ್ಯಕ್ತಿ ಈ ರೀತಿ ಸಮಸ್ಯೆ ಮಾಡ್ಬಿಡ್ತಾನೆ ಅಂತ. ಆ ತರ ಸಮಸ್ಯೆಗಳಿಗೆ ಹಾಕ್ತೀರಿ. ಕೆಲಸಗಳಿಗೆ ಹೇಗೆ ಅಡೆತಡೆಗಳು ಬರುತ್ತೆ ಅಂದ್ರೆ, ಇವತ್ತಾಗತಕ್ಕಂಥ ಕೆಲಸ ಇನ್ನೂ ಒಂದು ವಾರ, ನಾಳೆ ಅಂತ ಹೇಳಿದವರು ಇನ್ನೊಂದು ವಾರ ಬಿಟ್ಟು ಬಾ, ಒಂದು ತಿಂಗಳು ಬಿಟ್ಟು ಬಾ, ನಾಳೆಯೇ ನನಗೆ ಲಕ್ಷ್ಮೀ ಅನುಗ್ರಹ ಆಗಬೇಕು ಅಂತ ಅನ್ಕೊಂಡಿರ್ತೀರಾ, ಕಮಿಟ್ ಆಗ್ಬಿಟ್ಟಿರ್ತೀರಾ. ಬರತಕ್ಕಂಥ ಒಂದಷ್ಟು ಸಮಸ್ಯೆಗಳು 6 ತಿಂಗಳು ವರ್ಷ ಅಂತ ಪೋಸ್ಟ್ಪೋನ್ ಆಗ್ಬಿಡತಕ್ಕಂಥ ಕೈ ಸುದ್ದಿಯನ್ನು ಕೇಳುವಂತಾಗಿ ಒಂಥರ ಶಾಖಗೊಳಗಾಗ್ಬಿಡ್ತೀರ. ಖಂಡಿತ ಕೆಲಸ ಕಾರ್ಯಗಳು ಈಡೇರುತ್ತೆ, ಆದರೆ ಆ ಪ್ರೋಸೆಸ್ ಇರುತ್ತಲ್ಲ, ಆ ಪ್ರೋಸೆಸ್ ಈ ವರ್ಷ ನಿಮಗೆ ಸಾಕು ಮಾಡಾಕ್ಬಿಡುತ್ತೆ. ಇನ್ನು ವಿದ್ಯಾರ್ಥಿಗಳಿಗೆ ಉನ್ನತ ವ್ಯಾಸಂಗವನ್ನು ಮಾಡಬೇಕು, ಅಲ್ಲೇ ನಾನು ವ್ಯಾಸಂಗವನ್ನೆಲ್ಲ ಮುಗಿಸಿ ವಿದ್ಯಾಭ್ಯಾಸ ಮುಗಿಸಿ ಉತ್ತಮ ಉದ್ಯೋಗವನ್ನು ಪಡೆದುಕೊಳ್ಬೇಕು ಅಂದರೆ ಖಂಡಿತ ಪಡೆದುಕೊಳ್ಬೋದು. ಹೋಗತಕ್ಕಂಥ ಮಾರ್ಗ ಅಷ್ಟು ಪ್ರಶಸ್ತವಾದ ಮಾರ್ಗವಾಗಿರೋದಿಲ್ಲ. ತುಂಬ ಜನಕ್ಕೆ ಕಳ್ಳು ಮುಳ್ಳಿನ ಎಲ್ಲ ರೀತಿಯ ಸಮಸ್ಯೆ ಹುಟ್ಟತಕ್ಕಂತಹ ಮಾರ್ಗವಾಗಿರುತ್ತೆ. ಯಾವ ರೀತಿ ಬುದ್ಧಿಶಕ್ತಿಯನ್ನು ಉಪಯೋಗಿಸಿಕೊಂಡು ಕೆಲಸ ಕಾರ್ಯವನ್ನು ಮಾಡ್ತಿರೋ ಆ ವಿಚಾರವಾಗಿ ಲಾಭ ಜಾಸ್ತಿ, ಇಲ್ಲದಿದ್ದರೆ ಸಂಪೂರ್ಣ ಕಸಿಬಿಸಿಯಾಗಿ ಗೊಂದಲವನ್ನ ಸೃಷ್ಟಿ ಮಾಡ್ಕೊಂಡ್ಬಿಡ್ತೀವಿ. ಇನ್ನು ಆರೋಗ್ಯ ಹೇಗಿರುತ್ತಪ್ಪ ಅಂತ ಹೇಳಿದ್ರೆ, ಆರೋಗ್ಯದ ಮೇಲೆ ಗಮನ ಹರಿಸಲಿಲ್ಲ ಅಂದ್ರೆ ನಾನಾ ರೀತಿ ಆರೋಗ್ಯ ಸಮಸ್ಯೆ ವೃಶ್ಚಿಕ ರಾಶಿಯವರಿಗೆ ಜಾಸ್ತಿಯೇ ಬಾಧಿಸತಕ್ಕಂಥದ್ದು. ಅಂದ್ರೆ ಆರೋಗ್ಯದ ಮೇಲೆ ಖಂಡಿತ ಗಮನ ಹರಿಸಿ ಆರೋಗ್ಯವನ್ನು ತುಂಬಾ ಚೆನ್ನಾಗಿ ನೋಡ್ಕೊಳ್ಳಿ ವೃಶ್ಚಿಕ ರಾಶಿಯವರು. ಆರೋಗ್ಯವನ್ನು ನೆಗ್ಲೆಕ್ಟ್ ಈಗ ಏನಾದ್ರು ಮಾಡಿದ್ರೆ ಮುಂದೆ ಸಮಸ್ಯೆ ಕಟ್ಟಿಟ್ಟ ಬುತ್ತಿ. ವೃಶ್ಚಿಕ ರಾಶಿಯವರಿಗೆ ಈ ವರ್ಷ ಪ್ರಶಸ್ತವಾದ ವರ್ಷ, ಮತ್ತೊಮ್ಮೆ ಒತ್ತಿ ಹೇಳ್ತಾ ಇದ್ದೇನೆ. ಆದರೆ ಹಿತಶತ್ರುವಿನ ಕಾಟ, ನೀವೇ ನಿಮ್ಮೆಲ್ಲ ಆಯುಧಗಳನ್ನ ಅವ್ರಿಗೆ ಸರೆಂಡರ್ ಮಾಡೋ ಥರ ಆಗ್ಬಿಟ್ರೆ ಖಂಡಿತ ಸಂಕಷ್ಟ ಕಟ್ಟಿಟ್ಟ ಬುತ್ತಿ. ಈ ವರ್ಷ ಆದಿತ್ಯಾದಿ ನವಗ್ರಹಗಳನ್ನ ವೃಶ್ಚಿಕ ರಾಶಿಯವರು ಪ್ರಾರ್ಥನೆ ಮಾಡತಕ್ಕಂಥದ್ದು. ಆ ನವಗ್ರಹ ದೇವತೆ ಅನುಗ್ರಹದಿಂದ ಇರತಕ್ಕಂಥ ಸಂಪೂರ್ಣ ಸಂಕಷ್ಟಗಳು, ಅನಿಷ್ಟಗಳು, ಅಷ್ಟು ದುಷ್ಟ ಫಲಗಳು ದೂರವಾಗತ್ತೆ. ಶಿವವನ್ನ, ಲಾಭವನ್ನ ನೀವು ಅಪೇಕ್ಷೆ ಮಾಡಬಹುದು. Bhavishya darshana ಎಂಬ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜ್ಯೋತಿಷ್ಯ, ಆಧ್ಯಾತ್ಮಿಕ, ವಾಸ್ತು ಸಹಿತವಾಗಿ ಎಲ್ಲ ರೀತಿ ಉಪಯುಕ್ತ ಮಾಹಿತಿಗಳನ್ನ ಪ್ರತಿನಿತ್ಯವೂ ಪ್ರತಿಕ್ಷಣವೂ ನಿಮಗೆ ನಾನು ತಲುಪಿಸ್ತಾ ಹೋಗ್ತಾ ಇರ್ತೇನೆ. ಶುಭಮಸ್ತು. ಮುಂದಿನ ಸಂಚಿಕೆಯಲ್ಲಿ ಸಿಗೋಣ.